ರಾಯಬಾಗ್ ವರದಿ. ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಸುಕ್ಷೇತ್ರ ಮುಗಳಖೋಡ ಪಟ್ಟಣಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಆಗಮಿಸಿ ಘಟಪ್ರಭಾ ಎಡದಂಡೆಯ ಕಾಲುವೆ ನೀರು ಹರಿಯುವ ಪ್ರಮಾಣವನ್ನು ವೀಕ್ಷಿಸಿ ನಂತರ ನೀರಾವರಿ ಇಲಾಖೆಯ ಪ್ರವಾಸಿ ಮಂದಿರದಲ್ಲಿ ಸಾರ್ವಜನಿಕರ ಸಮಸ್ಯೆಗಳನ್ನು ಆಲಿಸಿ ಮನವಿಯನ್ನು ಸ್ವೀಕರಿಸಿದರು. ಕೆಪಿಸಿಸಿ ಅಧ್ಯಕ್ಷ ಬದಲಾವಣೆಯ ಬಗ್ಗೆ ಮತ್ತು ಸರ್ಕಾರದ ವಿರುದ್ಧ ಬಿಜೆಪಿ ಪಕ್ಷದ ಜನ ಆಕ್ರೋಶ ಯಾತ್ರೆಯ ಬಗ್ಗೆ ಹಾಗೂ ಬೆಲೆ ಏರಿಕೆ, ಕೃಷ್ಣಾ ನದಿಗೆ ಕಾರ್ಖಾನೆಗಳಿಂದ ಕಲುಷಿತ ನೀರು ಬಿಡುವುದರ ಬಗ್ಗೆ, ಒಳ ಮೀಸಲಾತಿ ಜಾರಿ ಮಾಡುವುದರ ಬಗ್ಗೆ, ಹೀಗೆ ರಾಹುಲ್ ಗಾಂಧಿ ಅಪ್ರಬುದ್ಧ ರಾಜಕಾರಣಿ ಎಂಬ ಪ್ರಹ್ಲಾದ್ ಜೋಶಿ ಹೇಳಿಕೆ ಬಗ್ಗೆ ಮಾಧ್ಯಮದವರೊಂದಿಗೆ ಮಾತನಾಡಿದ ಕರ್ನಾಟಕ ಸರ್ಕಾರ ಲೋಕೋಪಯೋಗಿ ಇಲಾಖೆ ಸಚಿವರು ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಮಾತನಾಡಿದರು. ವರದಿಗಾರರು ಹನುಮಂತ ಸಾಣಿಕೆನವರು, U K first news, Raibag.
ಜನಯಾತ್ರೆ ಅಂತ ಮಾಡ್ತಾ ಇದೆ ಸರ್ಕಾರದ ವಿರುದ್ಧ.
ಆ ಮಾಡೋರು ರೈಟ್ಸ್ ಇದೆ, ಅವ್ರಿಗೆ ಹಕ್ಕಿದೆ. ಅವ್ರು ತಪ್ಪು ಅನಿಸುತ್ತೆ ಅವ್ರು ಹೇಳ್ತಾರೆ, ನಮ್ದು ಸರಿ ಇದ್ದಿದ್ದು ನಾವು ಹೇಳ್ತೀವಿ. ಇದು ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಇದು ಸಾಮಾನ್ಯ.
ಸರ್, ಒಳ ಮೀಸಲಾತಿ ಕೊಡದಿದ್ರೆ ಗೋವಿಂದ ಕಾರಜೋಳ ಅವರು ಹೋರಾಟ ಮಾಡ್ತೀನಿ ಅಂತಿದ್ದಾರೆ, ಇದ್ರ ಬಗ್ಗೆ ಏನು ಹೇಳ್ತೀರಿ?
ಆಯ್ತು, ಮೊನ್ನೆ ಸಿ ಎಂ ಅವ್ರು ಏನು ಭಾಷಣ ಮಾಡ್ಯಾರ? ಎಷ್ಟು ಎಷ್ಟು ದಿವಸ ಹೇಳ್ಯಾರ ಸಿ ಎಂ ಅವರು? ಎಷ್ಟು ದಿವಸ ಹೇಳ್ಯಾರ? ಎರಡು ತಿಂಗಳಲ್ಲಿ ಮಾಡ್ತಂತ ಹೇಳ್ಯಾರ. ಸಿ ಎಂ ಅವ್ರು ಹೇಳಿದ ಮ್ಯಾಗ ಇನ್ನೇನು ಅವಶ್ಯಕತೆ ಇಲ್ಲ, ಎರಡು ತಿಂಗಳಾಗ ಮಾಡ್ತಂತ ಹೇಳ್ಯಾರ, ಮಾಡ್ತಾರೆ.
ಸರ್, ಬೆಲೆ ಏರಿಕೆ ಜಾಸ್ತಿ ಆಗ್ತಾ ಇದೆ, ಇದ್ರ ಬಗ್ಗೆ ಏನು?
ಅದು ನೋಡ್ರಿ, ಯಾಕಂದ್ರೆ ಒಂದೇ ಬೆಲೆ ಏರಿಕೆಲ್ಲ, ಬೇರೆ ಬೇರೆ ರೀಸನ್ ಅದಾವ, ಕಾರಣಗಳಿರ್ತಾವ. ಡಿಮಾಂಡ್ ಆ್ಯಂಡ್ ಸಪ್ಲೈ ಮೇಲೆ ಡಿಪೆಂಡ್ ಇರ್ತೈತೆ. ಒಂದ್ಸಲ ಬೆಲೆ ಕಡಿಮೆ ಆಗ್ತೈತೆ, ಆಟೋಮೆಟಿಕ್ ರೇಟ್ ಜಾಸ್ತಿ ಆಗ್ತೈತೆ. ಹಾಂ, ಸೊ ಹಿಂಗಾಗಿ ಬೆಲೆ ಏರಿಕೆ ಅನಿವಾರ್ಯ ಆದಾಗ ಮಾಡ್ಬೇಕಾಗ್ತೈತೆ.
ಸಿದ್ದರಾಮ್ ಸಿದ್ದರಾಮ್ ಲೋಗೋ ಮೇಲೆ ಹತ್ತು, ಲೋಗೋ ಮೇಲೆ ಹತ್ತು.
ಅನಾವಶ್ಯಕ ಮಾಡಿದ್ರೆ ಅವ್ರಿಗೆ ಸ ಸ್ವತಂತ್ರ ಇದಾರ, ಪ್ರತಿಭಟನೆ ಮಾಡಿ ಸರ್ಕಾರ ಗಮನ ಸೆಳೆಲಿಕ್ಕೆ ಮಾಡ್ತಾರೆ.
ಸರ್, ಉತ್ತರ ಕರ್ನಾಟಕದ ಜೀವ ನದಿ ಕೃಷ್ಣಾ ನದಿ ಪೂರಾ ಕಾರ್ಖಾನೆಗಳಿಂದ ಕಲುಷಿತವಾಗ್ತಾ ಇದೆ.
ಆಯಾ ಇಲಾಖೆಯವ್ರು ನೋಡ್ಬೇಕಲ್ಲ, ಅದು ಪೊಲ್ಯೂಷನ್ ಬೋರ್ಡ್ ಅಧಿಕಾರಿಗಳಿದ್ದಾರೆ, ಜನಪ್ರತಿನಿಧಿಗಳ ಅದ್ರ ಬಗ್ಗೆ ಗಮನ ಸೆಳಿಬೇಕು.
ಅಲ್ಲ, ಜನಪ್ರತಿನಿಧಿಗಳ ಕ- ಕೃಷ್ಣಾ ನದಿಗೆ ಕಲುಷಿತ ನೀರು ಬಿಡ್ತಾ ಇದಾರಲ್ರಿ.
ಅದು ಅದಕ್ಕೆ ಮ್ಯಾಗ ಮತ್ತೆ ಯಾರು ಅದಕ್ಕೆ ಅದ ದನಿ ಎತ್ತಬೇಕಲ್ಲ ಸಂಬಂಧಪಟ್ಟವರು. ಅದನ್ನ ನಾನು ನೋಡ್ತೀನಿ ಬೇಕಾದ್ರೆ, ಅದು ಯಾವುದು ಏನು ಮಾಡಿದಾರೆ ಅಂತ ಚೆಕ್ ಮಾಡ್ತೀನಿ.
ಸರ್, ಅಧ್ಯಕ್ಷ ಸ್ಥಾನದ ಬಗ್ಗೆ ಏನು ಹೇಳ್ತೀರಿ?
ಹಾಂ, ಸ್ಥಾನ ಮಾಡಿಬಿಡುದು ಅದು ಸರ್ಕಾರ ಪಕ್ಷ ಸಮಯ ಬಂದಾಗ ಅದ್ರ ಬಗ್ಗೆ ನಿರ್ಧಾರ ಮಾಡ್ತಾರೆ.
ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನದ ಬಗ್ಗೆ ಸರ್, ಅದರಲ್ಲಿ ನಿಮ್ಮ ಹೆಸರು ಕೇಳಿ ಬರ್ತಾ ಇದೆ.
ನೋಡೋಣ, ಇನ್ನೂ ಅದಕ್ಕೆ ಕಾಲ ಕೂಡಿ ಬಂದಿಲ್ಲ, ಬಂದಾಗ ಚರ್ಚೆ ಮಾಡೋಣ.
ಸರ್, ವಕ್ಫ್ ಕಾಯ್ದೆ ಬಗ್ಗೆ ಏನು ಹೇಳ್ತೀರಾ? ಮೊನ್ನೆ ತಾನೇ ಮುಗಿಸಿದ್ರು.
ವಕ್ಫ್ ಕಾಯ್ದೆ ಆಗಿಬಿಟ್ಟಿದೆ, ಇನ್ನಾದ್ರ ಸಾಧಕ ಬಾಧಕ ಅದು ಜಾರಿ ಆದಮೇಲೆ ಅನುಕೂಲ ಆಗ್ತೈತೆ, ಅನುಕೂಲ ಅನನುಕೂಲ ಅಂತ ನಾವು ಅವಾಗ ನೋಡ್ಬೇಕು. ಈಗ ಬಿಲ್ ಪಾಸ್ ಮಾಡಿದಾರೆ, ಜಾರಿ ಆದಾಗ ನೋಡೋಣ ಅದ್ರ ಬಗ್ಗೆ. ಒಳ್ಳೇದಿದ್ರೆ ಒಳ್ಳೇದಂತ ನಾವು ಸ್ವಾಗತ ಮಾಡ್ತೀವಿ, ಇಲ್ಲ ಅಂತ ಹೇಳಲಿಕ್ಕೆ ಆಗಲ್ಲ. ಅದು ತೊಂದರೆ ಆಗೋದ್ರಿಂದ ಇದ್ರೆ ವಿರೋಧ ಮಾಡ್ತೀವಿ. ನೋಡೋಣ, ಜಾರಿ ಆಗಲಿ. ಇನ್ನೇನು ಈಗ ಪಾಸ್ ಆಗಿದೆ, ಏನು ಮಾಡ್ಲಿಕ್ಕೆ ಆಗಲ್ಲ ರೀ.
ಸರ್ ಸರ್
ಮುಗಳಖೋಡದಾಗ ರೀ ಇಂದಿರಾ ಕ್ಯಾಂಟೀನು ನ ಪೂರ್ಣಗೊಂಡಿಲ್ಲ ಕಾಮಗಾರಿ.
ನೋಡೋಣ, ಅದು ಈಗ ಬೇರೆ ಮುನ್ಸಿಪಾಲ್ಟಿ ಅವ್ರು ಮಾಡಬೇಕಾಗಿದೆ.
ಏ
ಸೊ ಅವ್ರು ಕೇಳಿ ನೋಡ್ತೀವಿ.
ಸರ್, ಒಂದು ಸ್ವಲ್ಪ ಕೈ ಮೇಲೆ ಮಾಡಿರಿ ಪ್ಲೀಸ್.
ಸರ್, ಮುಗಳಖೋಡ ಕೆರೆ ಅಭಿವೃದ್ಧಿ ನೆನೆಗುದಿಗೆ ಬೀಳ್ತದೆ.
ಇನ್ನೂ ಟೈಮ್ ಇದೆ, ನೋಡೋಣ. ಈಗ ಬಿಸಿಲು ಫಸ್ಟ್ ಪ್ರಿಯಾರಿಟಿ ನೀರು, ಎಲ್ಲರಿಗೂ ನೀರು ಕುಡಿಸೋ ನಮ್ಮ ಪ್ರಿಯಾರಿಟಿ ಇದೆ ಇವತ್ತ. ಅದನ್ನು ಸೀಮಿತವಾಗಿ ಬಂದಿದ್ದೀವಿ. ಎಲ್ಲ ಕಡೆ ಮೇಲೆ ಅಡ್ಡಾಡ್ತೀವಿ. ರೈತರಿಗೆ ಕುಡಿ ನೀರನ್ನ ಮುಟ್ಸುವಂಥ ವ್ಯವಸ್ಥೆ ಮಾಡ್ತೀವಿ, ಫಸ್ಟ್ ಪ್ರಿಯಾರಿಟಿ.
ಸರ್, ಪ್ರಹ್ಲಾದ್ ಜೋಶಿ ಅವರು ಹೇಳ್ತಾರೆ ರಾಹುಲ್ ಗಾಂಧಿ ಅವರು ಅಪ್ರಬುದ್ಧ ರಾಜಕೀಯ ರಾಜಕಾರಣಿ ಅಂತ.
ನಮಗೆ ಮುಗಿದ ಅವರ ನೇತೃತ್ವದಲ್ಲಿ ನೂರು ಸೀಟ್ ಬಂದಾವ. ಎಷ್ಟು ಬಂದಾವ್ರಿ? ನೂರು ಸೀಟ್ ಕಡಿಮೆ ಆತಾ?
ಅಪ್ರಬುದ್ಧ ರಾಜಕೀಯ.
ಹೇಳ್ತಾರೆ. ಅವ್ರಿಗೇನು ಹೇಳಲಿಕ್ಕೆ ಏನು, ಅದೇನು ಟ್ಯಾಕ್ಸ್ ಇಲ್ಲ, ಜಿ ಎಸ್ ಟಿ ಇಲ್ಲ. ಅದಕ್ಕೇನು ಜಿ ಎಸ್ ಟಿ ಏನಾರ ಹಾಕಿರ ಹಾಕ್ತೀವಿ, ಜಿ ಎಸ್ ಟಿ ಹಾಕ್ತೀವಿ, ಇನ್ಕಮ್ ಟ್ಯಾಕ್ಸ್ ಹಾಕ್ತಂದ್ರೆ ಕಡಿಮೆ ಮಾಡ್ತೀವಿ. ಅದಕ್ಕೆ ಏನಿಲ್ಲ, ಫ್ರೀ ಐತ್ರ ಅಂತ ಹೇಳ್ತಾರೆ.